ಅವನತಿಯತ್ತ ಕೋಲಾರ chickkaballapura ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್. ಅನ್ನದಾತನಿಗೆ ನೆರವಾಗಬೇಕಾದ ಬ್ಯಾಂಕ್ ಸಿಬ್ಬಂದಿಯಿಂದ ಕಿರುಕುಳ. ಒಂದು ವರ್ಷದಿಂದ ಯಾವುದೇ ಸಾಲ ಸೌಲಭ್ಯ ನೀಡದ ಡಿಸಿಸಿ ಬ್ಯಾಂಕ್. ಎಲೆಕ್ಟೆಡ್ ಬಾಡಿ ಇಲ್ಲದ ಕಾರಣ ಅಧಿಕಾರಿಗಳಿಗೆ ಆಡಿದ್ದೇ ಆಟ. ರೈತರಿಗೆ ಸಾಲ ಕೊಟ್ರೆ ನಾವೇ ವಸೂಲಿ ಮಾಡಬೇಕು ಅಂತ ಸಾಲ ವಿತರಿಸದ ಸಿಬ್ಬಂದಿ. ಸಂಬಳ ತೆಗೆದುಕೊಂಡು ಬ್ಯಾಂಕ್ ದಿವಾಳಿಗೆ ನಾಂದಿ ಹಾಡಿರೋ ಅಧಿಕಾರಿಗಳು. ಒಂದು ವರ್ಷದಿಂದ ಸಾಲ ವಿತರಿಸದ ಆಡಳಿತಾಧಿಕಾರಿ ದುರ್ವರ್ತನೆ. ಸಾಲ ವಿತರಣೆ ಇಲ್ಲದೆ ಬ್ಯಾಂಕ್ ಆದಾಯ ಶೂನ್ಯ, ಬಾಗಿಲು ಮುಚ್ಚುವ ಹಂತ. ಸಾಲ ಕೊಟ್ರೆ ವಸೂಲಿ ಮಾಡಬೇಕಲ್ಲ ಅನ್ನೋ ಬೇಸರ, ನಮಗ್ಯಾಕೀ ಉಸಾಬ್ರಿ ಅನ್ನೋ ತಾತ್ಸಾರ, ಹೋದ್ರೆ ಸರ್ಕಾರದ ದುಡ್ಡಲ್ವಾ ಹೋಗೋದು ಅನ್ನೋ ಬೇಜವಾಬ್ದಾರಿ. ಇಂತಹ ವರ್ತನೆಯಿಂದ ಸುಮಾರು ದಶಕಗಳ ಕಾಲ ಕಟ್ಟಿ ಬೆಳೆಸಿದ ಸಂಸ್ಥೆ ಹಾಳಾಗ್ತಿದೆ. ಒಂದು ವರ್ಷದಿಂದ ಸಾಲ ಸೌಲಭ್ಯ ನೀಡದ ಕೋಲಾರ chickkaballapura ಸಹಕಾರಿ ಕೇಂದ್ರ ಬ್ಯಾಂಕ್ ಈಗ ಮುಚ್ಚುವ ಹಂತ ತಲುಪ್ತಿದೆ. ಈ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಒಂದು ವರ್ಷದಿಂದ ರೈತರಿಗೆ ಸಾಲ ಸೌಲಭ್ಯ ನೀಡದ ಡಿಸಿಸಿ ಬ್ಯಾಂಕ್. ಡಿಸಿಸಿ ಬ್ಯಾಂಕ್ ನಂಬಿ ಹತಾಶರಾಗಿರೋ ಜಿಲ್ಲೆಯ ಅನ್ನದಾತರು. ಕೋಲಾರ chickkaballapura ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಒಂದು ವರ್ಷದಿಂದ ಸಾಲ ಸೌಲಭ್ಯ ಒದಗಿಸಿಲ್ಲ. ಇಲ್ಲಿನ ರೈತರ ಜೀವನಾಡಿಯಾದ ಡಿಸಿಸಿ ಬ್ಯಾಂಕ್ ಆಡಳಿತಾಧಿಕಾರಿಯ ನಿರ್ಲಕ್ಷ್ಯ ಧೋರಣೆಯಿಂದ ಅನ್ನದಾತ ಕಂಗಾಲಾಗಿದ್ದಾನೆ. ದಶಕಗಳಿಂದ ನಂಬಿಕೊಂಡಿದ್ದ ಬ್ಯಾಂಕ್ ಒಂದು ವರ್ಷದಿಂದ ಕೈಕೊಟ್ಟಿದೆ. ಇದಕ್ಕೆಲ್ಲ ಕಾರಣ ಆಡಳಿತಾಧಿಕಾರಿಯ ನೇಮಕ ಅನ್ನೋದು ಕೃಷಿಕನ ಕೂಗು.
ಈಗ ಡಿಸಿಸಿ ಬ್ಯಾಂಕಲ್ಲಿ ಸುಮಾರು ದಿನ ಮೊದಲು ಲೋನ್ ಕೊಡ್ತಾಯಿದ್ರು. ಈ ವರ್ಷದಿಂದ ನಮ್ಮ ರೈತರಿಗೆ ಯಾರಿಗೂ ಲೋನ್ ಕೊಡ್ತಾ ಇಲ್ಲ. ಯಾಕೆಂತಂದರೆ ರೈತರು ನಂಬ್ಕೊಂಡಿರೋದು ಬ್ಯಾಂಕ್ನಲ್ಲಿ. ಈ ಬ್ಯಾಂಕ್ ರೈತರ ಕನೆಕ್ಷನ್ ಇತ್ತು ಮೊದಲು. ಇದೇನೋ ರಾಜಕೀಯ ಏನಾದರೂ ಗೊತ್ತಾಯ್ತಲ್ಲ, ಇಲ್ಲ ಬ್ಯಾಂಕ್ ಏನಾದರೂ ನಮ್ಮ ರೈತರ ಕಡೆಯಿಂದ ಹಣ ಪಾವತಿ ಆಗೈತೆ ಮತ್ತು ಮರುಪಾವತಿ ಆಗಿದೆ, ನಮಗೇನು ಗೊತ್ತಾಗ್ತಿಲ್ಲ. ನಮ್ಮ ರೈತರಿಗೆ ಸುಮಾರು ಜನ ಹೇಳ್ತಾರೆ, ಸುಮಾರು ಸರ್ತಿ ಬಂದು ಬಂದು ವಾಪಸ್ ಹೋಗ್ತಾ ಇದ್ದೀವಿ. ವರ್ಷದಿಂದ ಯಾವುದೂ ಒಂದು ಫೈಲು ಮೂವ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಯಾರಾದರೂ ಇದು ಸಂಬಂಧಪಟ್ಟವರು ವಿಚಾರ ತಿಳ್ಕೊಂಡು ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದ್ರೆ ಮುಂದೆ ನಾವು ರೈತರೆಲ್ಲ ಸೇರ್ಕೊಂಡು ಹೋರಾಟ ಮಾಡಬೇಕು.
ಒಂದು ವರ್ಷದಿಂದ ಚುನಾವಣೆ ನಡೆಯದೆ ಡಿಸಿಸಿ ಬ್ಯಾಂಕ್ ಆಡಳಿತಾಧಿಕಾರಿ ಹಿಡಿತಕ್ಕೆ ಜಾರಿದೆ. ಇದರಿಂದ ಅಧಿಕಾರಿಗಳ ಸುಪರ್ದಿಯಲ್ಲಿ ಬ್ಯಾಂಕ್ ಭದ್ರವಾಗಿ ಕುಳಿತಿದೆ. ಸಿಬ್ಬಂದಿಯಂತೂ ಅವರವರ ಸಂಬಳ ಪ್ರತಿ ತಿಂಗಳು ತೆಗೆದುಕೊಂಡು ನೆಮ್ಮದಿಯಾಗಿ ನಿದ್ರೆಗೆ ಜಾರಿದ್ದಾರೆ. ಕಷ್ಟಕಾಲದಲ್ಲಿ ಬ್ಯಾಂಕ್ ಬದುಕು ಕಟ್ಟಿಕೊಡುತ್ತೆ ಅಂತ ನಂಬಿಕೊಂಡಿದ್ದ ರೈತ ಕಂಗಾಲಾಗಿದ್ದಾನೆ.
ಇವತ್ತು ಇಡೀ ಕರ್ನಾಟಕಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಶೇಕಡಾವಾರು 100ಕ್ಕೆ 90ರಿಂದ 95% ರೈತಾಪಿ ವರ್ಗದವರು ಇರೋದು. ಅದರಲ್ಲಿ ಎಲ್ಲರೂ ಸಾಲ ಮಾಡಿನೇ ಬೆಳೆ ಬೆಳಿಬೇಕು ಮತ್ತು ಆ ವ್ಯವಸಾಯನ ಅವಲಂಬಿತನೇ ಸಾಲದಿಂದ ಆಗಿದೆ. ಈ ಸಹಕಾರಿ ಬ್ಯಾಂಕ್ಗಳಿಂದ ಮತ್ತು ಡಿಸಿಸಿ ಬ್ಯಾಂಕಿಂದ ಯಾವತ್ತು ಒಂದು ವರ್ಷದಿಂದ ಹೆಚ್ಚು ಕಡಿಮೆ ಸಾಲ ಸಿಗ್ತಾ ಇಲ್ಲ. ಈ ಒಂದು ಉದ್ದೇಶದಿಂದ ಸಾಲದ ರೈತನ ಯಾವ ಕುಂಠಿತ ಆಗ್ತಾ ಇದೆ ವ್ಯವಸಾಯ ಮಾಡೋದಕ್ಕೆ. ಆ ವ್ಯವಸಾಯ ಯಾವಾಗ ಕುಂಠಿತ ಆಗುತ್ತೋ ರೈತ ದಿನೇ ದಿನೇ ಕುಗ್ಗುತ್ತಾ ಬರ್ತಾನೆ. ಈ ಒಂದು ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕೂಡಲೇ ಡಿಸಿಸಿ ಬ್ಯಾಂಕ್ ಆಗ್ಬೋದು, ಸ್ವಸಹಾಯ ಸಂಘಗಳಿಗಾಗ್ಬೋದು, ಮತ್ತು ರೈತರ ಒಂದು ಸಾಲ ಪಹಣಿಗಳ ಮೇಲೆ ಸಾಲ ಕೊಡೋದಾಗಿರ್ಬೋದು, ರೈತನಿಗೆ ಸಾಲ ಕೊಡೋದಕ್ಕೆ ಸಹಕಾರಿ ಸಂಘಗಳಿಗೆ ಮುಂದಾದರೆ ಆ ರೈತ ಒಂದು ಬೆಳೆ ಬೆಳೆದು ತಾನು ಕಷ್ಟದನ್ನ ನೀಗಿಸೋದ್ರಲ್ಲಿ ಒಂದು ಉತ್ಕೃಷ್ಟ ಸ್ಥಿತಿಗೆ ಬರ್ತಾನೆ ಅಂತೇಳಿ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಮನವಿಯನ್ನು ಮಾಡ್ತೇವೆ ತಮ್ಮ ಮಾಧ್ಯಮದವರ ಮುಖಾಂತರ.
ಸಾಲ ವಿತರಣೆ ಮಾಡಿದ್ರೆ ನಾವೇ ವಸೂಲಿ ಮಾಡಬೇಕಲ್ಲ, ನೀಡಿದ ಸಾಲ ಮರುಪಾವತಿ ಆಗ್ತಿಲ್ಲ ಅಂದ್ರೆ ನಮ್ಮ ತಲೆ ಮೇಲೆ ಭಾರ ಇರುತ್ತಲ್ಲ ಅಂತ ಅಧಿಕಾರಿಗಳು ಹೆದರಿದ್ದಾರೆ. ಹೀಗಾಗಿ ಯಾವುದೇ ಸಾಲವನ್ನ ಅನ್ನದಾತನಿಗೆ ವಿತರಿಸಲು ಡಿಸಿಸಿ ಬ್ಯಾಂಕ್ ಸಿಬ್ಬಂದಿ ಮುಂದೆ ಬರ್ತಿಲ್ಲ. ಕಳೆದ ಒಂದು ವರ್ಷದಿಂದ ಆಡಳಿತಾಧಿಕಾರಿ ಹಿಡಿತದಲ್ಲಿರೋ ಬ್ಯಾಂಕಿನ ಸಾಲ ತೆಗೆದುಕೊಳ್ಳೋಕೆ ರೈತರಿಂದ ಸಾಧ್ಯವೇ ಆಗಿಲ್ಲ. ಹೀಗಾಗಿ ಉತ್ತಮ ಮಳೆ ಆಗಿದ್ರೂ ಬೆಳೆ ಇಡೋಕೆ ಸಾಧ್ಯ ಇಲ್ಲದೆ ಮಧ್ಯಮ ಸ್ಥಿತಿಯ ರೈತರು ಪರದಾಡ್ತಿದ್ದಾರೆ.
ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಇವತ್ತು ನಾವು ದುಡಿತಾ ಇದ್ದೀವಿ, ಕಷ್ಟಪಟ್ಟು ದುಡಿದ್ಬಿಟ್ಟು ತೋಟದಲ್ಲಿ ಹೊಲದಲ್ಲಿ ದುಡಿಬೇಕಾದ್ರೆ ಎಷ್ಟು ಕಷ್ಟ ಇರ್ತದೆ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಎಲ್ಲ ಗೊತ್ತಿರೋದು, ನಿಮಗೆಲ್ಲ ಗೊತ್ತಿರ್ತದೆ. ನಾವು ಬೆಳೆ ಇಡಬೇಕಾದ್ರೆ ಸಾಲ ಮಾಡ್ತೀವಿ. ಎಲ್ಲಿಗೆ ಹೋಗ್ತೀವಿ? ಕೋಆಪರೇಟಿವ್ ಬ್ಯಾಂಕ್ಗಳಿಗೆ ಹೋಗೋದು ನಾವು. ಸಹಕಾರ ಸಂಘಗಳಿಗೆ ಯಾವಾಗ ಹೋದ್ರೆ ಆ ಸಹಕಾರ ಸಂಘಗಳಲ್ಲಿ ನಮ್ಗೆ ರೈತ ಸಾಲ ಸಿಗಬೇಕು. ಸಾಲ ಇಲ್ದ್ರೆ ಬೆಳೆ ಇಡ್ಕಕ್ಕ ಯಾವ ರೈತನ ಕೈಲೂ ಆಗಲ್ಲ. ದೇಶದ ಬೆನ್ನೆಲುಬು ರೈತನಾಗಿರೋದ್ರೆ ರೈತನ ದುಡಿದ್ರೆ ದೇಶಕ್ಕೆ ಅನ್ನ ಕೊಡ್ತಾ ಇದ್ದ ಸಂದರ್ಭದಲ್ಲಿ ಇವತ್ತು ಒಂದು ವರ್ಷದಿಂದ ಸಹಕಾರ ಸಂಘಗಳಲ್ಲಿ ನಮ್ಗೆ ಸಾಲನೇ ಕೊಡ್ತಾ ಇಲ್ಲ. ಸಾಲ ಕೊಟ್ಟರೆ ತಾನೇ ನಾವು ಬೆಳೆ ಬೆಳಿಬೇಕಾಗಿರೋದು. ಸಾಲ ಯಾಕೆ ಕೊಡ್ತಾ ಇಲ್ಲ? ಸರ್ಕಾರದಲ್ಲಿ ದುಡ್ಡಿಲ್ಲನೋ ಇಲ್ಲ ಬೇರೆ ಏನೋ ವಿಷಯ ನಮ್ಗೆ ಗೊತ್ತಾಗ್ತಲ್ಲ. ನಮ್ಗೇನಂದ್ರೆ ಬ್ಯಾಂಕಲ್ಲಿ ಸಾಲ ಕೊಡ್ತಾ ಇಲ್ಲ. ಸಾಲ ಮಾಡದೆ ಇದ್ರೆ ಬೆಳೆಯಕ್ಕಾಗಲ್ಲ. ಇವತ್ತು ಒಂದು ಏನೋ ಕೀಟನಾಶಕ ಇರ್ಬೋದು, ಗೊಬ್ಬರಗಳಿರ್ಬೋದು, ಇದು ಬೆಳೆಗೆ ನಾವು ಇದು ಏನು ಸೀಡ್ ಸಿಕ್ಬೇಕಾದ್ರೂ ನಾವು ನಾಟಿ ಮಾಡಬೇಕಾದ್ರೆ ಬೆಳೆ ನಾಟಿಗೆ ಬೇಕಾದ್ರೂ ನಾವು ಈ ಥರ ಬೇಕು, ಸಾಲ ಬೇಕೇ ಬೇಕು. ಅವ್ರು ದುಡ್ಡು ಕೊಡಿದ್ರೆ ಯಾರೂ ಕೊಡಲ್ಲ. ಯಾವ ಇದು ಸೀಡ್ ಫಾರಮ್ ಅವರು ಸಾಲ ಕೊಡಲ್ಲ. ನಾವು ಬ್ಯಾಂಕ್ನಲ್ಲೋ ಇಲ್ಲ ಬೇರೆ ಕೈ ಬದಲು ಏನೋ ಮಾಡಬೇಕು. ಕೈ ಬದಲು ಹೋದ್ರೆ ನಾವು ಈ ಬಡ್ಡಿಗೆ ಕಟ್ಟೋಕ್ಕಾಗಲ್ಲ. ಈಗ ಮಳೆ ಇಲ್ಲ, ಈಗ ನಮ್ಗೆ ಮಳೆ ಇಲ್ಲ. ನಾವು ಏನೋ ಅಲ್ಪ ಸ್ವಲ್ಪ ಬೋರ್ಗಳಕ್ಕೆ ನೀರು ತಕೊಂತ ಇರ್ತೀವಿ. ಆ ನೀರಿಂದ ನಾವು ಬೆಳೆ ಇಕ್ಕಬೇಕಲ್ಲ, ಬೆಳೆ ಇಕ್ಬೇಕಾದ್ರೆ ನಾವು ಸಾಲಕ್ಕೆ ಹೋಗ್ಬೇಕಲ್ಲ, ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರೋದು. ಸರ್ಕಾರಗಳು ಈ ಗ್ಯಾರಂಟಿಗಳು ಅದೇನೋ ಇವೆಲ್ಲ ಕೊಟ್ಬಿಟ್ಟು ಸರ್ಕಾರ ದಿವಾಳಿ ಆಗೋಗ್ಬಿಟ್ಟು ಬ್ಯಾಂಕ್ನಲ್ಲಿ ರೈತನಿಗೆ ಸಾಲ ಕೊಡದ್ರೆ ಮಾಡಿಬಿಟ್ಟವ್ರೆ.
ಚುನಾಯಿತ ಪ್ರತಿನಿಧಿಗಳ ಹಿಡಿತದಿಂದ ಕೈತಪ್ಪಿ ಹೋಗಿರುವ ಬ್ಯಾಂಕ್ ಈಗ ಆಡಳಿತಾಧಿಕಾರಿ ಹಿಡಿತಕ್ಕೆ ಸೇರಿದೆ. ಬ್ಯಾಂಕಿನಲ್ಲಿ ಈಗ ಸಾಲ ವಿತರಣೆ ಸಂಪೂರ್ಣ ನಿಂತಿದೆ. ಇದರಿಂದ ಬ್ಯಾಂಕಿಗೆ ಆದಾಯವೂ ನಿಂತಿದೆ. ಸಂಬಳದ ರೀತಿಯಲ್ಲಿ ಪ್ರತಿ ತಿಂಗಳು ಖರ್ಚಾಗ್ತಿದೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಡಿಸಿಸಿ ಬ್ಯಾಂಕ್ ಬಾಗಿಲಿಗೆ ಬೀಗ ಜಡಿಬೇಕಾಗುತ್ತೆ ಅನ್ನೋದು ರೈತರ ಕೂಗು.